ಹಾಯ್ ಫ್ರೆಂಡ್ಸ್, KSRTCಯ ಹಾಸನ ಟ್ರ್ಯಾಕ್ ಟೆಸ್ಟಿನ ಅಂಕಪಟ್ಟಿಯ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಹಿಂದಿನ ತಿಂಗಳಿನಲ್ಲಿ ಸೆನ್ಸರ್ ಸಮಸ್ಯೆಯಿಂದ ಅಲ್ಲಿ ಸರಿಯಾಗಿ ಟ್ರ್ಯಾಕ್ ಟೆಸ್ಟ್ ಮಾಡಿಲ್ಲ. ಸೊ 1ನೇ ತಾರೀಕಿನಿಂದ ಯಾವ ರೀತಿ ಸ್ಕೋರ್ ಬಂದಿದೆ, ಅದೇ ರೀತಿ ಏಪ್ರಿಲ್ ತಿಂಗಳಿನಲ್ಲಿ ದಿನಕ್ಕೆ 125 ಅಭ್ಯರ್ಥಿಗಳ ಒಂದು ಅವರು ಲಿಸ್ಟನ್ನು ಕೂಡ ವೆಬ್ಸೈಟ್ನಲ್ಲಿ 1ನೇ ತಾರೀಕಿನಿಂದ 21ನೇ ತಾರೀಕಿನ ಲಿಸ್ಟ್ ಕೂಡ ಆಲ್ರೆಡಿ ಬಿಡುಗಡೆ ಮಾಡಿದ್ದಾರೆ ವೆಬ್ಸೈಟ್ನಲ್ಲಿ. ಸೊ 1ನೇ ತಾರೀಕಿಗೆ ನೋಡುವ ಎಷ್ಟು ಅಭ್ಯರ್ಥಿಗಳು ಪ್ರೆಸೆಂಟ್ ಆಗಿದ್ದರು ಅಂತ. 125 ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಹಾಕಿದರು. ಸೊ ನೋಡಿ, ಕೇವಲ 82 ಅಭ್ಯರ್ಥಿಗಳಷ್ಟೇ ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ ಕೆಲವಷ್ಟು ದಿನಗಳಲ್ಲಿ ಮಾತ್ರ 125ಕ್ಕೆ 125 ಅಭ್ಯರ್ಥಿಗಳಷ್ಟೇ ಅಟೆಂಡ್ ಆಗುತ್ತಾರೆ. ಬಟ್ ಆಲ್ಮೋಸ್ಟ್ ನಾನು ಇಲ್ಲಿಯವರೆಗೆ ನೋಡಿದ ಪ್ರಕಾರ ದಿನಕ್ಕೆ 90 ಅಥವಾ 100ರ ಒಳಗೆ ಅಷ್ಟೇ ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡುತ್ತಾ ಇದ್ದಾರೆ. ಟೋಟಲ್ I think ನನ್ನ ಪ್ರಕಾರ 1000ಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಅಬ್ಸೆಂಟ್ ಆಗಿದ್ದಾರೆ, ಗೊತ್ತಿಲ್ಲ ಯಾಕೆ ಅಂತ. ಸೊ ಫ್ರೆಂಡ್ಸ್, ನಿಮಗೆಲ್ಲರಿಗೆ ಮೇ ಬಿ ಲಾಸ್ಟ್ ಎಲ್ಲರ ಒಂದು ಟ್ರ್ಯಾಕ್ ಟೆಸ್ಟ್ ಮುಗಿದ ಮೇಲೆ ನಿಮಗೆ ಒಂದು ಇನ್ನೊಂದು ಚಾನ್ಸ್ ಕೊಡಬಹುದು. ಬಟ್ ಯಾವ ದಿನದಲ್ಲಿ ನಿಮ್ಮ ಒಂದು ಟ್ರ್ಯಾಕ್ ಟೆಸ್ಟ್ ಇದೆ ಆ ದಿನದಲ್ಲಿ ನೀವು ಟ್ರ್ಯಾಕ್ ಟೆಸ್ಟ್ ಪಡೆಯುವುದು ಉತ್ತಮ ಅಂತ ನಾನು ಭಾವಿಸುತ್ತೇನೆ. ಸೊ ಈಗ ನೆಕ್ಸ್ಟ್ ನೋಡುವ 1ನೇ ತಾರೀಕಿನ ಸ್ಕೋರ್ ಯಾವ ರೀತಿ ಬಂದಿದೆ ಅಂತ. 43, 48, 45, 42.5, 47, 42.5, 43, 40, 41.5, 43, 44, 41, 43, 45, 44, 44, 44.5, 48, 40, 48.5, 48, 44, 48, 46, 41, 44. So friends, total 82 ಅಭ್ಯರ್ಥಿಗಳಲ್ಲಿ ಹೈಯೆಸ್ಟ್ ಇಲ್ಲಿ 48.5 ಆಗಿದೆ. ಆಮೇಲೆ 48, ಒಂದು 5ರಿಂದ 6 ಅಭ್ಯರ್ಥಿಗಳು 48 ಸ್ಕೋರ್ ಮಾಡಿದ್ದಾರೆ. ಸೊ 47 ಕೂಡ 2-3 ಜನ ಮಾಡಿದ್ದಾರೆ. ಬಟ್ ಓವರಾಲ್ ನೋಡೋದಾದರೆ 40ರ ಮೇಲೆ ಒಂದು 25 ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಸ್ಕೋರ್ ಮಾಡಿದ್ದಾರೆ. ಕಡಿಮೆ ಸ್ಕೋರ್ ಬಂದಿದೆ 1ನೇ ತಾರೀಕಿಗೆ. ನೋಡುವ 2ನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ 92 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸ್ಕೋರ್ ನೋಡುವ ಯಾವ ರೀತಿ ಬಂದಿದೆ ಅಂತ. 45.5, 45, 44.5, 48.5, 47, 41.5, 43.5, 43.5, 42, 48, 43, 41.5, 47, 44, 41.5, 45.5, 48, 49, 47.5, 45, 44.5, 45, 41, 44, 42.5, 40.5, 40, 41, 41, 45, 43.5, 41, 43. So 2ನೇ ತಾರೀಕಿಗೂ ಕೂಡ 47, 48 ಇದೇ ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ. ಯಾರೂ ಕೂಡ 50ಕ್ಕೆ 50 ತೆಗೆದುಕೊಂಡಿಲ್ಲ. ಸೊ ಇಲ್ಲಿ ಕೂಡ ಕಡಿಮೆ ಸ್ಕೋರ್ ಬಂದಿದೆ. ಒಂದು 20ರ ಒಳಗಷ್ಟೇ ತಮ್ಮ ಒಂದು 40ರ ಮೇಲೆ ಸ್ಕೋರ್ ಮಾಡಿದ್ದಾರೆ. 3ನೇ ತಾರೀಕಿಗೆ ನೋಡುವ. 3ನೇ ತಾರೀಕಿಗೆ ನೋಡುವುದಾದರೆ ಟೋಟಲ್ 90 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸ್ಕೋರ್ ಯಾವ ರೀತಿ ಬಂದಿದೆ ಅಂತ ನೋಡುವ. 44.5, 40.5, 40, 46.5, 46, 40.5, 41, 44.5, 47.5, 43, 41.5, 42, 42.5, 45, 40.5, 45.5, 41, 46, 46, 47.5, 49, 47.5, 40, 46, 45.5, 46, 45, 46, 40.5, 44, 45, 46, 48, 42, 43. So friends, ನೀವು ಕೂಡ ನೋಡಿದ್ದೀರಿ, 49 ಹೈಯೆಸ್ಟ್ ಸ್ಕೋರ್ ಆಗಿದೆ. ಅದೇ ರೀತಿ ಇಲ್ಲಿ ಕೂಡ ಒಂದು 25ರಿಂದ 30 ಅಭ್ಯರ್ಥಿಗಳಷ್ಟೇ 40ರ ಮೇಲೆ ಸ್ಕೋರ್ ಮಾಡಿದ್ದಾರೆ. 4ನೇ ತಾರೀಕಿಗೆ ಈಗ ಟ್ರ್ಯಾಕ್ ಟೆಸ್ಟ್ ನಡೀತಾ ಇದೆ. 32 ಅಭ್ಯರ್ಥಿಗಳು ಆಲ್ರೆಡಿ ಫಿನಿಶ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ, ಒಬ್ಬರಿಗೆ 49 ಬಂದಿದೆ. ಆಮೇಲೆ 42.5, 47, 40, 48, 46 ಈ ರೀತಿ ಸ್ಕೋರ್ ಮಾಡುತ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಓವರಾಲ್ ನೋಡೋದಾದರೆ ಒಳ್ಳೆಯ ಸ್ಕೋರ್ ಏನು ಬರ್ತಾ ಇಲ್ಲ. 47, 48 ಈ ರೀತಿ ಕಾಮನ್ ಆಗಿ ಎಲ್ಲರೂ ಕೂಡ ಸ್ಕೋರ್ ಮಾಡುತ್ತಾ ಇದ್ದಾರೆ ಫ್ರೆಂಡ್ಸ್. ಅದೇ ರೀತಿ ಫ್ರೆಂಡ್ಸ್, ತುಂಬ ಜನರು BMTC NHK ಒಂದು ಫೈನಲ್ ಲಿಸ್ಟ್ ಸಲುವಾಗಿ ತುಂಬ ಅಭ್ಯರ್ಥಿಗಳು ಕಮೆಂಟ್ ಮಾಡುತ್ತಾ ಇದ್ದೀರಿ. ನೋಡಿ ಫ್ರೆಂಡ್ಸ್, ನಾನು ಕೂಡ ತುಂಬ ವಿಚಾರಿಸಿದೆ. ಅದೇ ರೀತಿ ನಾನು ಕೂಡ ನಿನ್ನೆ ಕಾಲ್ ಮಾಡಿ ವಿಚಾರಿಸಿದಾಗ, ಯಾಕೆ ನೀವು ಇಷ್ಟು ಡಿಲೇ ಮಾಡ್ತಾ ಇದ್ದೀವಿ, ಕಲ್ಯಾಣ ಕರ್ನಾಟಕದವರ ಆಲ್ರೆಡಿ ನೀವು ಸೆಲೆಕ್ಷನ್ ಪ್ರೊಸೆಸ್ ಆಗಿ ಅವರು ಡ್ಯೂಟಿಗೂ ಕೂಡ ಜಾಯಿನ್ ಆಗಿದ್ದಾರೆ, ಬಟ್ NHK ಅವರದ್ದು ಯಾಕೆ ಡಿಲೇ ಆಗುತ್ತಾ ಇದೆ ಅಂತ ಕೇಳಿದಾಗ ಅವರು ನಮ್ಮದು ಏನಿಲ್ಲ, ಸರ್ಕಾರದಿಂದನೇ ಡಿಲೇ ಆಗ್ತಾ ಇದೆ. ಸೊ ಅವರು ಓಕೆ ಅಂತ ಹೇಳಿದ ಮೇಲೆ ನಾವು ಒಂದು ಮುಂದಿನ ಸೆಲೆಕ್ಷನ್ ಫೈನಲ್ ಲಿಸ್ಟ್ ನಾವು ಹಾಕಬಹುದು ಅಂತ ಮಾಹಿತಿಯನ್ನು ನೀಡಿದ್ದಾರೆ.
ಅವರು ಲಾಸ್ಟ್ ಒಂದು ಫೈನಲ್ ಲಿಸ್ಟಿನ ಸಲುವಾಗಿ ಅವರು ಸರ್ಕಾರಕ್ಕೆ ಒಂದು ಮನವಿ ನೀಡುತ್ತಾರೆ ಅಂತ ಹೇಳಿದ್ದಾರೆ. ಸೊ ಅಲ್ಲಿಂದ ಒಂದು ಫೈನಲ್ ಓಕೆ, ನೀವು ನಿಮ್ಮ ಒಂದು ಫೈನಲ್ ಲಿಸ್ಟ್ ರಿಲೀಸ್ ಮಾಡಬಹುದು ಅಂತ ಓಕೆ ಬಂದಿದ ಮೇಲಷ್ಟೇ ಅವರಿಗೆ ಅವರು ರಿಲೀಸ್ ಮಾಡಬಹುದು. ಅದರ ತನಕ ನಾವು ಏನೂ ಮಾಡಲು ಕೂಡ ಆಗುವುದಿಲ್ಲ ಅಂತ ಮಾಹಿತಿ ಅವರು ಹೇಳಿದ್ದಾರೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಗೊತ್ತಿಲ್ಲ ಯಾಕೆ ಸರ್ಕಾರವೇ ಇಷ್ಟು ಡಿಲೇ ಮಾಡುತ್ತಾ ಇದೆ ಅಂತ. ಸೊ ಫ್ರೆಂಡ್ಸ್, ನೀವು ಕೂಡ ವೇಟ್ ಮಾಡಿ. ಅವರು ಹೇಳಿದ್ದಾರೆ ನಮಗೆ, ನಾವು ಕೂಡ ಸರ್ಕಾರಕ್ಕೆ ಇನ್ನೊಂದು ಸಲ ಮನವಿ ಕೂಡ ಸಲ್ಲಿಸಿದ್ದೇವೆ. ಸೊ ಆದಷ್ಟು ಬೇಗ ರಿಲೀಸ್ ಮಾಡಿ ಅಂತ. ಸೊ ಅವರು ರಿಲೀಸ್ ಮಾಡಿದ ಒಂದೆರಡು ದಿನದಲ್ಲಿ ನಾವು ಕೂಡ ಫೈನಲ್ ಒಂದು ಸೆಲೆಕ್ಷನ್ ಲಿಸ್ಟ್ ಹಾಕುತ್ತೇವೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ತುಂಬ ಜನರು ಕಮೆಂಟ್ ಮಾಡಿ ಕೇಳುತ್ತಾ ಇದ್ದೀರಿ. ಸೊ ಅದರ ಸಲುವಾಗಿ ನಾನು ಅವರ ಕೊಟ್ಟ ಮಾಹಿತಿ ನಿಮಗೆ ತಿಳಿಸಿದ್ದೇನೆ.